Thank you, thank you, thank you, thank you.
Rakshak, ನಿಮ್ಗೊಂದು ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡೋ ತರ ಆಗ್ಲಿ ಬೇಗ.
ಖಂಡಿತ.
ಏನ್ ರಮೋಲ?
ನೀವು ಆಲ್ರೆಡಿ ಹಾಗೆ ಇದ್ದೀರಾ ಬಿಡಿ, ತರಾನೇ ಇದ್ದೀರಾ.
ಸರಿ.
ಓಕೆ ಸರ್, ಹೇಳಿ, ಬೇಬಿ ಗಾರ್ಡನ್ ಬಂದಿದ್ದೀರಾ, ಮದ್ವೆ ಮುಂಚೆನೆ ಈ ತರ ಒಂದು ಅಂಗಡಿಗೆ ಬಂದಿದೆ, ಎಷ್ಟು ಎಕ್ಸ್ಪೀರಿಯನ್ಸ್?
ಫಸ್ಟ್ ಫಸ್ಟ್ ನನಗೆ ಲೈಫಿಗೆ ಬತ್ತಿ ಇಡೋ ಪ್ರೋಗ್ರಾಮ್ ನಿಮ್ದೆಲ್ಲ. ಏನಿಲ್ಲ, ಹರೀಶ್ ಬ್ರೋ ಕರೆದ್ರು. ಇವರ ಒಂದು ಪಬ್ ಓಪನಿಂಗ್ ನಾನು ಹೋಗ್ಬೇಕಿತ್ತು, ಹೋಗೋಕ್ಕಾಗಿರ್ಲಿಲ್ಲ. ನಂದು ಇವ್ರದ್ದು ಮೊದಲನೇ ಭೇಟಿ ಇದು. ಕಾಲಲ್ಲಿ ಬರೀ ಮಾತಾಡ್ತಾ ಇದ್ವಿ. ಇವತ್ತು ಬೇಬಿ ಗಾರ್ಡನ್ ಆಗಿ ಬಂದಿದ್ವಿ. ತುಂಬಾ ಖುಷಿ ಆಗ್ತದೆ. ತುಂಬಾ ಸ್ಪೇಷಿಯಸ್ ಆಗಿದೆ ಜಾಗ. ಪ್ರತಿಯೊಂದು ಐಟಮ್ಸ್ ನಾವು ಅನ್ಕೊಂತೀವಿ ನೋಡಿ, ನಮ್ಗಾದ್ರೆ ಒಂದು ಪ್ಯಾಂಟು ಶರ್ಟ್ ಇಷ್ಟೇ ಸಿಗೋದು, ಮಕ್ಳಿಗಂದ್ರೆ ಎಷ್ಟು ತರ ತರ ಒಂದು ಡಾಲ್ಸ್ ಆಗಿರ್ಬೋದು, ಟಾಯ್ಸ್ ಆಗಿರ್ಬೋದು, ಬಾಟಲ್ಸ್ ತರ ತರ ಬಾಟಲ್ಸ್. ತುಂಬಾ ಚೆನ್ನಾಗಿದೆ. ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ, ಆಲ್ the best. ಒಳ್ಳೇದಾಗ್ಲಿ.
ಅವಾಗ್ಲೇ ರೈಡ್ ಬಗ್ಗೆ ಮಾತಾಡ್ತಿದ್ರಿ, ರೈಡ್ ಹೋಗ್ಬೇಕು, ಕಾರ್ ತಗೋಬೇಕು ಅಂತ.
ಹಾ, ಕಾರ್ ಇರೋದೇ ರೈಡ್ಗೆ ಹೋಗ್ಬೇಕಣ್ಣ.
ಯಾರ ಜೊತೆ ಹೋಗ್ಬೇಕು?
ಹಾ, ಎಲ್ಲರ ಜೊತೆ, ಹುಡುಗಿ ಜೊತೆನೂ ಹೋಗ್ಬೇಕು, ಫ್ರೆಂಡ್ಸ್ ಜೊತೆನೂ ಹೋಗ್ಬೇಕು, ಫ್ಯಾಮಿಲಿ ಜೊತೆನೂ ಹೋಗ್ಬೇಕು.
ಯಾರ ಜೊತೆ ಹೋಗ್ಬೇಕು?
ಯಾವ್ದೇ ಹೋದ್ರು ರೈಡ್ಸ್ ಅಲ್ವಾ.
ಏನ್ ಇಷ್ಟ ಆಯ್ತು ನಿಮ್ಗೆ ಇಲ್ಲಿ ಕಲೆಕ್ಷನ್ಸ್ ಅಲ್ಲಿ?
ಟಾಯ್ಸ್ ನಿಜವಾಗ್ಲೂ ನೋಡಿ, ಟಾಯ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಆಮೇಲೆ ಕಾರ್ಸ್ ಕಲೆಕ್ಷನ್ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಕಾರ್ಸ್ ಒಂದಷ್ಟು ಕನ್ಸುಗಳಿದೆ, ಒಂದಷ್ಟು ಕಾರ್ಗಳು ಇರ್ಬೇಕು ನನ್ನ ಮನೆ ಮುಂದೆ ಅಂತ. ಅದಕ್ಕೋಸ್ಕರ ನೋಡಿ ಅದೆಲ್ಲ ನೋಡ್ತಿದ್ರೆ ತುಂಬಾ ಆಸೆ ಆಗುತ್ತೆ.
ಮುಂದೆ ನೀವು ನಿಮ್ಮ ಮದುವೆ ನಿಮ್ಗೆ ಕರ್ಕೊಂಡು
ಅಣ್ಣ ಜೋರಾಗಿ ಕೇಳ್ರಿ ಪ್ರಶ್ನೆ. ಪ್ರಶ್ನೆ ಕೇಳಕ್ಕೆ ನಿಮ್ಗೆ ಜೋರಾಗಿ ಆಗಲ್ಲ ಅಂದ್ರೆ ಉತ್ತರ ನಾನು ಹೆಂಗ್ ಕೊಡ್ಲಿ?
ಓಕೆ ಓಕೆ, ನಿಮ್ಗೆ ಮುಂದೆ ಮದ್ವೆ ಆಗಿ ಮದುವೆ ಆದ್ಮೇಲೆ ಸೊ ಈ ತರ ಟಾಯ್ಸ್ ಎಲ್ಲ ಕೊಡ್ಸೋ ಪ್ಲಾನ್?
ಹಾ, ಹ್ಞೂ ಅಣ್ಣ, ನಾನು ಒಬ್ಬ ಮನುಷ್ಯನೇ ಅಣ್ಣ. ಮದುವೆ ಆದ್ಮೇಲೆ ನಾನು ಬರ್ಬೇಕು ಫ್ಯಾಮಿಲಿ ಜೊತೆ, ಮಕ್ಳಿಗೆ ಏನ್ ಬೇಕು ಅದು ತಗೊಂಡ್ಬೇಕು, ಫ್ಯಾಮಿಲಿಗೆ ಏನ್ ಬೇಕೋ ಅದು ತಗೊಂಡ್ಬೇಕು, ಹೆಂಡತಿಗೆ ಏನ್ ಬೇಕೋ ಅದನ್ನ ಕೊಡಿಸ್ಬೇಕು, ಅದೇ ತಾನೆ.
ಮೇಡಮ್, ನೀವು ಹೇಳಿ, ನಿಮ್ಗೇನ್ ಇಷ್ಟ ಆಯ್ತು ಇಲ್ಲಿ? Rakshak ಅವ್ರು ಏನ್ ಕೊಡ್ಸಿದ್ರು,
ಎಸ್ ರಮೋಲ ಅವರೇ,
ರಕ್ಷಕ್ಕೆ ಆ ಕಾರ್ ಅದೆಲ್ಲ ಇಷ್ಟ ಆಯ್ತು. ಬಟ್ ನನಗೆಲ್ಲ ಕ್ಯೂಟ್ ಕ್ಯೂಟ್ ಸ್ಟಫ್. ಸಿ, ಇದೆಲ್ಲ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ನನ್ ಕ್ಯೂಟ್ ಕ್ಯೂಟ್ ಟಾಯ್ಸು,
ರಮೋಲ ತರ ಎಲ್ಲ ಕ್ಯೂಟ್ ಕ್ಯೂಟ್ ಆಗಿದೆ.
ಕ್ಯೂಟ್ ಕ್ಯೂಟ್ ಆಗಿರೋದೆಲ್ಲ ನಂಗೆ ತುಂಬಾ ಇಷ್ಟ ಆಯ್ತು. ಡಾಲ್ಸ್ ಡಿಫ್ರೆಂಟ್ ಆಗಿದೆ. ಅದರಲ್ಲಿ ಈ ಗೂಬೆ ನನಗೆ ತುಂಬಾ ಇಷ್ಟ ಆಯ್ತು.
ಯಾಕೆ ಇಷ್ಟ ಆಯ್ತು ಹೇಳಿ.
ಹೌದಾ?
ಅವ್ರಿಗೆ
ಸೊ ಇದಿಷ್ಟು ಇವರು ಇದನ್ನು ತೋರಿಸಿ ಹಂಗೆ ನೋಡಿ, ಇದೆಲ್ಲ ಸೆಲೆಕ್ಟ್ ಮಾಡಿದ್ದಾರೆ.
ಇದೆಲ್ಲ ನೋಡಿ.
ನೋಡಿ ಇಲ್ಲಿ,
ಸಿ ನೋಡಿ,
ಇದೊಂದು ಡಿಫ್ರೆಂಟ್ ಆಗಿದೆ ಗೂಬೆ. ಯೂಶಲಿ ಎಲ್ಲರೂ ಕ್ಯೂಟ್ ಅನ್ನಲ್ಲ, ಬಟ್ ಗೂಬೆನು ಇವ್ರ ಹತ್ರ ಕ್ಯೂಟ್ ಆಗಿದೆ.
ಲೈಕ್ ಮಾಡಲ್ಲ.
ಸೊ ನಾನು ಗೂಬೆ ತಗೊಂಡಿದ್ದೀನಿ, cute ಆಗಿದೆ.
Thank you, thank you, thank you.
ಆಮೇಲೆ ಅದು ಲಯನ್ ಕೂಡ ಇದು ಸಖತ್ ಕ್ಯೂಟ್ ಆಗಿದೆ. ಇದ್ರ ಎಕ್ಸ್ಪ್ರೆಷನ್ಸ್, ಇದ್ರ ಕಲರ್ ಕಲರ್ ಇತ್ತು. ನಾನು ಇದನ್ನ ಸೆಲೆಕ್ಟ್ ಮಾಡಿದೆ. ಎಲ್ಲ cute cute.
So finally Rakshak ಜೊತೆ ಸೇರಿ ಸ್ವಲ್ಪ ರಮೋಲನ್ನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾರೆ. ಮಾತಾಡಿದ್ರೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಗುಡ್ ಅಲ್ವಾ?
ಹೌದು, ನಾನು ಮಾತಾಡ್ತೀನಿ. ಹರೀಶ್ ಅವ್ರದ್ದು ಪಬ್ ಓಪನಿಂಗ್ ಹೋಗಿದ್ದೆ ನಾನು. ತುಂಬಾ ದಿನದಿಂದ ನನಗೆ ಕಾಂಟ್ಯಾಕ್ಟ್ ಇತ್ತು. ಇಲ್ಲಿ ಕರೆದಾಗ ನಾನು ತುಂಬಾ ಪ್ರೀತಿಯಿಂದ ಬಂದೆ. ಅಂಡ್ ಇಲ್ಲಿ ಬಂದು ಈ ಸೆಲೆಬ್ರೇಷನ್ ಅವ್ರನ್ನ welcome ಮಾಡಿದ್ದು ತುಂಬಾ ಖುಷಿ ಆಯ್ತು. ಅಂಡ್ ಈ ಶಾಪ್ ನೋಡಿ ಇನ್ನೂ ಖುಷಿ ಆಯ್ತು. ಎಲ್ಲ ತಗೋಬೇಕಂತ ಅನಿಸ್ತಿದೆ. ಸಿ, ಆಲ್ರೆಡಿ ನಾನು ಇನ್ನೂ ಶಾಪಿಂಗ್ ಮಾಡೋದ್ರಲ್ಲೇ ಇದ್ದೀನಿ.
ಮಾಡಿ ಮಾಡಿ ಮಾಡಿ.
Yeah, so all the best Harish ಅವರೇ, ಒಳ್ಳೇದಾಗ್ಲಿ.
The shop is yours. Thank you so much Ramola, thank you.
ನೀವು ಯಾವುದೇ ಬಿಸ್ನೆಸ್ ಮಾಡಿದ್ರೆ ತುಂಬಾ ಕ್ರಿಯೇಟಿವ್ ಆಗಿ ಚೆನ್ನಾಗಿ ಮಾಡ್ತೀರಾ. ಸೊ I hope ನೀವು ಯಾವಾಗ್ಲೂ ಸಕ್ಸಸ್ಫುಲ್ ಆಗಿರ್ತೀರಾ, ಸಕ್ಸಸ್ಫುಲ್ ಆಗಿರಿ.
ನಮ್ ಸ್ಕೈರೋ ಬಗ್ಗೆನೂ ಹೇಳಿ ಬ್ರದರ್. ಹಾಗೆ ನಮ್ ಸ್ಕೈರೋ ಪಬ್ ಬಗ್ಗೆ.
ಹಾ, ಸ್ಕೈರೋ.
ಸ್ಕೈರೋ
ಸ್ಕೈರೋ ಪಬ್ ಅಂತ ನಾನು ನಿಜವಾಗ್ಲೂ ಆ ಪಬ್ಗೆ ಹೋಗಿಲ್ಲ ಇವತ್ತವರೆಗೂ. ಕರೆದ್ರು ಹೋಗೋಕ್ಕಾಗಿಲ್ಲ, ಓಪನಿಂಗ್ ಬಿಸಿ ಸ್ಕೆಡ್ಯೂಲ್. ಅದ್ರ ವಿಡಿಯೋಸ್ ನೋಡಿದೆ, ಅದ್ರ ಇಂಟೀರಿಯರ್ಸ್ ನೋಡಿದೆ, ತುಂಬಾ ಸ್ಪೇಷಿಯಸ್ ಆಗಿ ಸಕ್ಕತ್ತಾಗಿದೆ. ಒಳ್ಳೆ ಎಂಜಾಯ್ ಮಾಡೋಕೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ಎಲ್ಲ ಸೆಲೆಬ್ರಿಟೀಸ್ ಆಗಿರ್ಬೋದು, ನಾರ್ಮಲ್ ಪೀಪಲ್ ಆಗಿರ್ಬೋದು, ಪ್ರತಿ ಒಂದು ಎಲ್ರಿಗೂ ಒಂದು ಒಳ್ಳೆ ಜಾಗ. ದಯವಿಟ್ಟು ಎಲ್ಲರೂ ಒಂದು ಹೋಗಿ ಪಬ್ಗೆ ವಿಸಿಟ್ ಮಾಡಿ ಎಂಜಾಯ್ ಮಾಡಿ.
ಈ ಟಾಯ್ಗೇನೋ ಹೆಸರಿಟ್ರಿ ಅವಾಗ್ಲೇ, ಜೋರಾಗಿ ಕೇಳಿಸ್ತಿಲ್ಲ, ಇನ್ನೊಂದ್ಸತಿ ಹೇಳ್ತೀರಾ?
ಬೇಬಿ ಬುಲೆಟ್, ಮರಿ ಬುಲೆಟ್ ನ ಬೇಬಿ ಬುಲೆಟ್ ಅದು.
ಏನ್ ಗುರು ಇದು, ಸೂಪರ್,
ಇಲ್ಲ, ಅವ್ನು ನನ್ಗೆ ಅದೇ ತರ ಒಂದು ಸರ್ಪ್ರೈಸ್ ರೌಂಡ್ ಅಂತ ಇತ್ತು, ಅದೇ ತರ ಟಾಯ್ ನನ್ಗೆ ಗಿಫ್ಟ್ ಮಾಡಿದ. ಸೊ ಅದಕ್ಕೆ ಇದ್ ನೋಡಿದಾಗ ಅದೇ ನೆನಪಾಯ್ತು.
ನೈಸ್ ನೈಸ್, ಸೂಪರ್. ಒಂದ್ ನಿಮಿಷ ಹಾಗೆ ಒಂದ್ ಸನ್ಮಾನ ಮಾಡೋಣ, ನಾನು ಹೇಳ್ಬೇಕು.
ಸರ್, ನೀವ್ ಹೇಳಿ, ನೀವು ಮಾತಾಡಿ ಎಲ್ಲ ಖಂಡಿತ.
ಫಸ್ಟ್ ಆಫ್ ಆಲ್ ನಿಮ್ಮೆಲ್ರಿಗೂ thank you, ನೀವೆಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತದೆ. Rakshak ಅದೇ ಅವ್ರು ಹೇಳ್ದಾಗೆ ಇದು ಫಸ್ಟ್ ಭೇಟಿ ನಾವು ಮಾಡ್ತಾ ಇರೋದು. ನಿಜವಾಗ್ಲೂ ಖುಷಿ ಆಗ್ತದೆ. ಇನ್ನ ಎತ್ತರಕ್ಕೆ ಬೆಳೀಲಿ ಅಂತ ನಾನು ವಿಶ್ ಮಾಡ್ತೀನಿ. Ramola she's my friend, so ಅವ್ರು ಬಂದಿದ್ದು ತುಂಬಾ ಖುಷಿ ಆಗ್ತದೆ. ನಿಮ್ಗೆ ಅನಿಸ್ತು? ಖುಷಿ ಆಯ್ತಲ್ಲ?
ಹೌದು, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಸೊ ಬೇಬಿ ಗಾರ್ಡನ್ಗೆ ಎಲ್ಲರೂ ಬರ್ಲಿ ಅಂತ ಕೇಳ್ಕೊತೀನಿ. ಕೆಂಗೇರಿನಲ್ಲಿರೋ ಜನಗಳು ಎಲ್ಲರೂ ಬಂದು.
ಪ್ರೈಸ್ ಎಲ್ಲ ಹೆಂಗಿರುತ್ತೆ ಸರ್ ಅಲ್ಲಿ?
ಚೆನ್ನಾಗಿದೆ, ಪ್ರೈಸ್ ಎಲ್ಲ ತಗೊಳ್ಳೋ ತರನೇ ಇದೆ, ತೀರಾ ಹೈ ಪ್ರೈಸ್ ಏನಿಲ್ಲ ಅಲ್ವಾ, ಅಫೋರ್ಡಬಲ್ ಪ್ರೈಸ್ ಇದೆ.
ನಾನ್ ನೋಡ್ದೆ ಪ್ರೈಸಸ್ ಎಲ್ಲ ಅಫೋರ್ಡಬಲ್ ಇದೆ. ನಾನು ಟಾಯ್ಸ್ ನೋಡಿದಾಗ ಓ ಎಷ್ಟು ಕಾಸ್ಟ್, ಮಾಲಲ್ಲೆಲ್ಲ ನೋಡಿದಾಗ ಯೂಶಲಿ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತಿತ್ತು, ಬಟ್ ಇದೆಲ್ಲ ನೋಡಿದಾಗ ಅಫೋರ್ಡಬಲ್ ಇದೆ.
ಸರ್, ನೀವೇನು ಹೇಳ್ತೀರಾ?
ಮಾತಾಡಿ ಮಾತಾಡಿ, ಹೇಳಿ ಹೇಳಿ. ನಮ್ಮ ಪಾರ್ಟ್ನರ್ ಸಂತೋಷ್ ಅಂತ ಮಾತಾಡಿ ಬ್ರದರ್, ನಮ್ಮ ವಿಜಯ್ ಅಂತ ಪ್ಲೀಸ್ ಮಾತಾಡಿ. ನಮ್ಮ ಅನ್ಸರ್ ಅವರು, ಕಂಪ್ಲೀಟ್ ಟೀಮ್ ಇದೆ. ಎಲ್ರಿಗೂ ಆಲ್ the best ಅಂತ ಹೇಳ್ತೀನಿ ನಾನು ಅಷ್ಟೇ.
ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಎಲ್ಲರೂ ನಿಮ್ ಬೇಬೀಸ್ನ ಕರ್ಕೊಂಡ್ಬಂದು ಬೇಬಿ ಶಾಪ್ ಅಲ್ಲಿ ಒಳ್ಳೆ ಶಾಪಿಂಗ್ ಮಾಡಿ. All the best.
Sir, ಕೊನೆಯದಾಗಿ ಒಂದು ನಿಮಿಷ, ಲಾಸ್ಟ್ ಪ್ರಶ್ನೆ.
ಒಂದ್ ಸನ್ಮಾನ ಮಾಡ್ತೀವಿ, ಒಂದೇ ನಿಮಿಷ ಅವ್ರದ್ದು. ಹಾ,
ಕೊನೆಯದಾಗಿ Rakshak ಅವರೇ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಇಬ್ಬರ ಕಪಲ್ಸ್ ಜೋಡಿ ನೋಡಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಕಾಮೆಂಟ್ಸ್ ಸಿಕ್ಕಾಪಟ್ಟೆ ಬರ್ತಾ ಇದೆ, ಇಬ್ರು ಜೋಡಿ ಚೆನ್ನಾಗಿದೆ, ಮದುವೆ ಆಗ್ತಾರ ಇವರು ಅನ್ನೋ ಒಂದು ಏನೇನೋ
ಅಣ್ಣ ಒಂದ್ ಸ್ಟೇಜ್ ಅಲ್ಲಿ ನಾವ್ ಅಂದ್ರೆ ಕೆಲ್ಸ ಅಂತ ಅಲ್ಲ, ಮೇಕಪ್ ಹಾಕಿದಾಗ ದುಡ್ಡು ಕೊಡ್ತಾರೆ ಅಂತ ಅಲ್ಲ, ಯಾವುದೇ ಕೆಲಸ ನಾವು ನಿಯತ್ತಾಗಿ ಮಾಡಿದಾಗ, ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ, ಪ್ರೀತಿಯಿಂದ ಮಾಡಿದಾಗ ಜನಕ್ಕೆ ನಾವು ನಿಜವಾಗ್ಲೂ ಕನೆಕ್ಟ್ ಆಗ್ತೀವಿ. ಅದು ಈ ಶೋನಲ್ಲಿ ರಕ್ಷಕ್ನ ಒರಿಜಿನಲ್ ಕ್ಯಾರೆಕ್ಟರ್ ಏನು, Rakshak ಹೇಗಿರ್ತಾನೆ, ಹೇಗ್ ಮಾತಾಡ್ತಾನೆ, ಪ್ರತಿಯೊಂದು ಈ ಜನಕ್ಕೆ ಗೊತ್ತಾಗಿದೆ. ಅದಕ್ಕೋಸ್ಕರ ನಾನು ಯಾವತ್ತು ಏನೇ ಕೆಲಸ ಮಾಡಿದ್ರು ಮನ್ಸಾರೆ ಮಾಡ್ತೀನಿ, ಖುಷಿಯಿಂದ ಮಾಡ್ತೀನಿ. ಜನಕ್ಕೆ ಇದು ಇವತ್ತು ರೀಚ್ ಆಗಿದೆ ಅಂತ ಹೇಳಿದ್ರೆ, ಯಾಕಂದ್ರೆ ಈ ತರ ಒಂದ್ ಶೋ ನನ್ಗೆ ಹೊಸದು. ಇದಕ್ಕಿಂತ ಬಿಫೋರ್ ಬಿಗ್ ಬಾಸ್ ಮಾಡಿದ್ದೆ, ಆಮೇಲೆ ಸುವರ್ಣ ಸೆಲೆಬ್ರಿಟಿ ಲೀಗ್ ಅಂತ ಮಾಡಿದೆ. ಅಲ್ಲೆಲ್ಲ ಒಂದು ಸೋಲೋ ಆಗಿ ನಿಂತ್ಕೊಂಡು ಆಡುವಂತ ಆಟ. ಇಲ್ಲಿ ಕಪಲ್ಸ್ ಆಗಿ ನಿಂತ್ಕೊಂಡು Rakshak ಹೇಗಿರ್ತಾನೆ, ಹೇಗ್ ಮಾತಾಡ್ತಾನೆ, ಅವ್ರನ್ನ ಯಾವ ತರ ನೋಡ್ಕೊಂತಾನೆ ಅನ್ನೋದು ಒಂದು ಶೋ ಇದು ಕಾನ್ಸೆಪ್ಟ್. ಅದಕ್ಕೋಸ್ಕರ ಎಲ್ರಿಗೂ ಇಷ್ಟ ಆಗಿದೆ. ಅದಕ್ಕೆ thank you so much. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಇದೇ ರೀತಿ ಇರಲಿ. ನನ್ನ ಮುಂದಿನ ಕೆಲಸಗಳು ಸಿನಿಮಾ ಆಗಿರ್ಬೋದು, ಶೋಸ್ ಆಗಿರ್ಬೋದು, ಎಲ್ಲದಕ್ಕೂ ಇದೇ ಸಪೋರ್ಟ್ ಮಾಡ್ತಾರೆ.
ಇಬ್ರು ಒಂದ್ ಸಿನಿಮಾ ಮಾಡ್ತಿದ್ದೀರಾ ಅಂತ ಹಿಂಗೆ ಹಿಂಗೆ.
ಅದೇ ಅಣ್ಣ, ಅದು ನಮ್ ಕಿವಿಗೆ ಬರೋಕಿನ್ನ ಮುಂಚೆ, ನಾವ್ ಯೋಚನೆ ಮಾಡೋಕಿನ್ನ ಮುಂಚೆ ನಿಮ್ಮೆಲ್ಲರ ಕಿವಿಗಳಿಗೆ, ನಿಮ್ಮೆಲ್ಲರ ಕ್ಯಾಮ್ರಾಗಳಿಗೆ, ನಿಮ್ಮ ಬಾಯಲ್ಲಿ ಬರೋ ಪ್ರಶ್ನೆಗಳಿಗೆಲ್ಲ ಹೊಸದಾಗಿರುತ್ತೆ. ಆ ಥರದೆಲ್ಲ ಆದ್ರೆ ನಿಜವಾಗ್ಲೂ ಖುಷಿನೇ. ಯಾಕಂದ್ರೆ ಇದು ಒಂದೇ ಕೆಲ್ಸಕ್ಕೆ ನಿಂತ್ಕೊಂಬಾರ್ದು. ಇನ್ನು ಮುಂದಿನ ಸ್ಕೂಲಲ್ಲಿ ಒಂದು ಆಲ್ಬಮ್ ಸಾಂಗ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಏನೇ ಸಿಕ್ಕಿದ್ರು ಖುಷಿಯಿಂದ ಮಾಡ್ತೀವಿ.
Thank you.
ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ the best.
ಅದೊಂದು ತಗೊಳ್ಳಿ, ಒಂದ್ ಬೈಟ್ಸ್ ತಗೊಳ್ಳಿ, ಒಂದೇ ನಿಮಿಷ
ಓಕೆನಾ? ಎಲ್ಲ ಪ್ರಶ್ನೆ ಮುಗೀತಣ್ಣ?
ಬಂತಾ?